ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಹೆಂಡ್ತಿ ನನಗೋಸ್ಕರ ನನ್ನ ಮುದ್ದಿನ ಹೆಂಡ್ತಿ ಏನೇನೋ ಏನೋ ಮಾಡಿದ್ದಾಳೆ, ಚೆಕ್ ಮಾಡ್ತೀನಿ. ಅಯ್ಯೋ, ಬೆಳಗ್ಗೆ ಫ್ರೆಂಡ್ಸ್, ಬೆಳಗ್ಗೆ ಬಾಕ್ಸ್ ಕಟ್ಟಿದ್ಲಿ ಕೆಲಸಕ್ಕೆ ಹೋಗ್ತೀನಿ ಅಂತ, ಅದೇ ಊಟ ಆಗ್ತಾ ಇದ್ದಾಳೆ. <laughs> ನೋಡಿ ನನ್ನ ಪರಿಸ್ಥಿತಿ. ಆಮೇಲೆ ಒಂದು ಹಾಕಿದ್ದಾಳೆ ನನಗೋಸ್ಕರ ಬಿಸಿ ಬಿಸಿ ಆಮ್ಲೆಟ್. ಬನ್ನಿ ಆಮ್ಲೆಟ್ ತಿನ್ನೋಣ, ಖುಷಿಯಾಗಿರೋಣ, ಮಸ್ತ್ ಮಜಾ ಮಾಡೋಣ. ಇನಿ ಆನಿಯನ್, ಈರುಳ್ಳಿ. ಫ್ರೆಂಡ್ಸ್, ಏನೇ ಆಗಲಿ ಜೀವನದಲ್ಲಿ ಖುಷಿಯಾಗಿರಬೇಕು, ಒಳ್ಳೆ ಊಟ ಮಾಡಬೇಕು, ಆರೋಗ್ಯವು ಭಾಗ್ಯ. ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋಣ. ನೋಡಿ, ಉತ್ತರ ಕರ್ನಾಟಕದ ಹಳ್ಳಿ ಸ್ಟೈಲ್ನ ಶೇಂಗಾ ಚಟ್ನಿ ಇರಲೇಬೇಕು ಫ್ರೆಂಡ್ಸ್ ನಮಗೆ. ಶೇಂಗಾ ಚಟ್ನಿ ಇದು ಸೈಡ್ಗಿದ್ರೆ ಅದರ ರುಚಿನೇ ಬೇರೆ, ಅದ್ರದ್ದು ಮಜಾನೇ ಬೇರೆ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ ಫ್ರೆಂಡ್ಸ್ ಎಲ್ಲರೂ. ಬಿಸಿ ಬಿಸಿ ಆಮ್ಲೆಟ್ ತಿಂತಾ ಇದ್ದೀನಿ.
ಚೆನ್ನಾಗಿದೆ.
ಸಕ್ಕತ್ತಾಗಿದೆ ಬಗ್ಗೆ.
Thank you.
ಸೂಪರಾಗಿದೆ ಫ್ರೆಂಡ್ಸ್. ನೀವೇನು ಅಂದ್ಕೊಳ್ಳಿ, ಊಟ ಮಾಡೋದಿದೆಯಲ್ಲ, ಫ್ಯಾಮಿಲಿ ಜೊತೆ ಊಟ ಮಾಡಿದ್ರೆ ಅದೇ ಖುಷಿನೇ ಬೇರೆ ಫ್ರೆಂಡ್ಸ್. ಅದು ಒಬ್ಬರೇ ತಿನ್ನೋದೇ ಬೇರೆ, ಹರಿದು ಹಂಚ್ಕೊಂಡು ತಿನ್ನೋದೇ ಬೇರೆ. ಎಲ್ಲರೂ ಖುಷಿಯಾಗಿರೋಣ. ಈ ಮಾತು ಏನು ಕೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಎಷ್ಟು ಜನ ಬಿಸಿ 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 ಅಂತ ಕೆಲಸನೇ ಮಾಡ್ತಿರ್ತಾರೆ. First is family, other is next. First is ನನ್ನ ಕುಟುಂಬ, ಆಮೇಲೆ ಎಲ್ಲ ಅಂತ ಹೇಳ್ತೀನಿ. ಎಲ್ಲರೂ ನನ್ನ ಅಣ್ಣ ತಮ್ಮಂದಿರಿಗೆ ಹೇಳ್ತೀನಿ, ಎಲ್ಲರೂ ನಿಮ್ಮ ವೈಫ್ನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಾಗಿ ಇಟ್ಕೊಳ್ಳಿ. ಪ್ಲಸ್ ಹೆಣ್ಣು ಅಂದರೆ ಒಂದು ಕಣ್ಣಿದ್ದಂಗೆ, ಒಂದು ಅಮ್ಮ ಒಂದು ಹೆಣ್ಣು, ಎರಡು ಕಣ್ಣುಗಳಿದ್ದಂಗೆ. ನೋಡಿ, ನಂಗೆ ಬಿಸಿ ಬಿಸಿ ಆಮ್ಲೆಟ್ ಮಾಡಿಕೊಟ್ಟಿದ್ದಾಳೆ. ಇದೇನು ಕೇಳ್ತಾ ಇದ್ದೆ ಅಂದರೆ, ನಂಗೆ ತಾಯಿ ಇಲ್ಲ, ಇವರೇ ತಾಯಿ, ಎರಡನೇ ತಾಯಿ ಇದ್ದಂಗೆ. ಅದಕ್ಕೆ ಖುಷಿಯಾಗಿ ನೆಮ್ಮದಿಯಿಂದ ಖುಷಿ ಖುಷಿಯಾಗಿ ನಮ್ಮ ಜೀವನ ಇರೋದು 3 ದಿನ ಫ್ರೆಂಡ್ಸ್, ಇರೋದೇ 3 ದಿನ. ಆ 3 ದಿನದಲ್ಲೇ ಖುಷಿಯಾಗಿರೋಣ, ಒಳ್ಳೆಯವರಾಗಿರೋಣ, ಕೆಟ್ಟವರಿಗೆ ಒಳ್ಳೇದನ್ನೇ ಬಯಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ತಿನ್ನೋದ್ರಲ್ಲಿ ಇರೋ ಮಜಾ ಯಾವುದ್ರಲ್ಲೂ ಇಲ್ಲ. ನಾನು ಹೇಳ್ದೆ ನಿಮ್ಗೆ, ನಂಗೆ ಎರಡು ಆಸೆ ಇರೋದು ಫ್ರೆಂಡ್ಸ್, ಒಂದು ತಿಂದು ಸಾಯ್ಬೇಕು, ಒಂದು ದುಡಿದು ಸಾಯ್ಬೇಕು ಫ್ರೆಂಡ್ಸ್. ಅದಕ್ಕೆ ನೋಡಿ ಆಮ್ಲೆಟ್ ಹಾಕಿಕೊಟ್ಟಿದ್ದಾರೆ ವೈಫು, ಈಗ ಆಮ್ಲೆಟ್ ತಿಂತಾ ಇದ್ದೀನಿ. ಖುಷಿ ಖುಷಿಯಾಗಿರೋಣ, ನೆಮ್ಮದಿಯಾಗಿರೋಣ, ಇದ್ದರೆ ನೆಮ್ಮದಿಯಾಗಿರ್ಬೇಕಂತ ನಮ್ಮ ಡಿ ಬಾಸ್ ಹೇಳಿದ್ದಾರೆ. ಜೈ ಡಿ ಬಾಸ್ ಹೇಳಿದ್ದಾರೆ. ಇವಾಗ ಊಟ ಮಾಡ್ತಾ ಇದ್ದೀನಿ, ಬನ್ನಿ ಊಟ ಮಾಡೋಣ, ಖುಷಿಯಾಗಿರೋಣ, ನೆಮ್ಮದಿಯಾಗಿರೋಣ ಅಂತ ಹೇಳ್ತಾ ನಮ್ಮ ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ನೋಡಿ, ಅದಕ್ಕೆ ಅಲ್ಲ ರೀ, ಒಂದ್ ಹೆಣ್ಣಿಗೆ ತಾಯಿ ಪ್ರೀತಿ ತುಂಬಾನೇ ಮುಖ್ಯ.
ಹಾಂ. ಹಾಂ,
ಏನು ಆ ತಾಯಿ ಪ್ರೀತಿ ಮರ್ಸಂತ ಶಕ್ತಿ ಇರೋದು ಗಂಡನ ಪ್ರೀತಿಯಿಂದ ಮಾತ್ರ ಸಾಧ್ಯ.
ಕರೆಕ್ಟ್. ನೋಡಿ ಫ್ರೆಂಡ್ಸ್,
ಏನು ಗಂಡ ಇಷ್ಟೆಲ್ಲ ಪ್ರೀತಿ ಕೊಟ್ಮೇಲೆ ಯಾವ ತಾಯಿನೂ ನೆನಪಾಗಲ್ಲ ಅಂತಲ್ಲ, ಒಟ್ಟಿನಲ್ಲಿ ಅವ್ರನ್ನ ಮರೆತು ಚೆನ್ನಾಗಿ ಜೀವನ ಮಾಡ್ಬೋದು, ಅವ್ರ ಜೊತೆ ಖುಷಿಯಾಗಿರ್ಬೋದು. ನಂಬ್ಕೊಂಬಂದಿರೋದೇ ಗಂಡನಲ್ವಾ, ಅವರೇ ಸರ್ವಸ್ವ.
ಹೌದು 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 ಹೌದು. ಅದಕ್ಕೆ ನೋಡಿ, ನೀವು ಖುಷಿಯಾಗಿರಿ, ನಮ್ಮ ಥರನೇ ಜೊತೆಯಾಗಿರಿ. ಒಗ್ಗಟ್ಟಿನಲ್ಲಿ ಬಲವಿದೆ. ಗಂಡ ಹೆಂಡತಿ ಅಂದರೆ ಎರಡು ಕಣ್ಣುಗಳಿದ್ದಂಗೆ. ಖುಷಿಯಾಗಿ ಇರೋ ಊರಿಗೆ ಖುಷಿಯಾಗಿರೋಣ ಫ್ರೆಂಡ್ಸ್. ಓಕೆ, ಈಗ ಊಟ ಮಾಡ್ತೀನಿ ಫಸ್ಟ್, ನಾನು ಡ್ಯೂಟಿಗೆ ಹೋಗ್ಬೇಕು, ಡ್ಯೂಟಿಗೆ ಹೋಗಿಲ್ಲ. Bye bye, take care, bye friends. ಎಲ್ಲರೂ ಚೆನ್ನಾಗಿರೋಣ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಜಾಗೃತರಾಗಿರಿ. Bye friends, bye bye, take care.